ವಾಸಿಸುವ ಪ್ರಾಣಿ ಪಕ್ಷಿಗಳ ಜೊತೆ ನನಗೂ ಒಂದು ಪಕ್ಷಿಯನ್ನಾಗಿ ಹೇಳ್ತಿದ್ರು. ಮಾಮರದ ಮೇಲೆ ಕುಳಿತು ಕೆಂಪಾಚಿ ಹಾಡಿ ಕೇಳುವವರ ಕಿವಿಗೆ ಆನಂದವನ್ನ ನೀಡ್ತಾ ಇದ್ರು. ಆದ್ರೆ ಏನ್ ಮಾಡುವುದು, ನಾನು ಯಾವ ಜನ್ಮದ ಪಾಪಿಯೋ ತಿಳಿಯದಾಗಿದೆ. ಆ ಕೆಂಪೇಗೌಡ ನನ್ನನ್ನು ಪ್ರೀತಿಸಿ ಮದುವೆಯಾಗುವೆನೆಂದು ಹೇಳಿ ಈಗ ಮತ್ತೊಬ್ಬನಿಗೆ ಮದುವೆ ಮಾಡಿಕೊಟ್ಟು ತನ್ನ ಸೇಡಿಗಾಗಿ ನನಗೂ ಕೂಡ ಸಂಕಟ ನೀಡ್ತಾ ಇದ್ದಾನೆ. ಸರಿ, ಮಾತು ಕೊಟ್ಟಿದ್ದೇನೆ, ಕೊಟ್ಟ ಮಾತನ್ನ ನೆರವೇರಿಸಬೇಕು, ನನ್ನ ಕಾರ್ಯವನ್ನ ನೆರವೇರಿಸಲೇಬೇಕು. ಅರೆ, ನೆನೆಸಿಕೊಳ್ಳುವಷ್ಟರಲ್ಲಿ ಆ ಜೀವನ್ ಗುಪ್ತವರೆಗೂ ಬರ್ತಾ ಇದ್ದಾನೆ. ಬರಲಿ ಬರಲಿ, ಆ ಕೆಂಪೇಗೌಡ ಹೇಳಿದಂತೆ ಇವನನ್ನ ನನ್ನ ಪ್ರೇಮದ ಬಲೆಯಲ್ಲಿ ಮುಳುಗಿಸಿ ಕಾಮದ ಕನಸಿನಲ್ಲಿ ರತಿ ಕ್ರೀಡೆ ಆಗಲೇಬೇಕು. Hello Jeevan, how are you?
ತಾವು ಯಾರು? ನನ್ನ ಹೆಸರು ನಿಮ್ಗೆ ಗೊತ್ತು?
ಸುಮ್ಮನೆ ತಮಾಷೆ ಮಾಡಬೇಡಿ ಜೀವನ್. ನಾನು ನಿಮ್ಮ ಕ್ಲಾಸ್ಮೇಟ್ ಪದ್ಮಿನಿ, ಜೂನಿಯರ್ ಕಾಲೇಜಿನಲ್ಲಿ ಜೊತೆಯಾಗಿ ಓದ್ತಾ ಇರೋದನ್ನ ಇಷ್ಟು ಬೇಗ ಮರ್ತ್ಬಿಟ್ಟಿದ್ದೀರಾ?
ಓಹೋ, ಮರ್ತಂತೆ ಕಾಣುತ್ತಿದೆಯಲ್ಲ. ಅಂದಾಗೆ ನೀವು ಇಲ್ಲಿ ಈ ಊರಲ್ಲಿ ಯಾರಾದ್ರೂ ಸಂಬಂಧಿಕರದಾರಾ?
ಸಂಬಂಧಿಕರಷ್ಟೇ ಏಕೆ ಜೀವನ್, ಇಡೀ ನಮ್ಮೂರು. ನಾನು ಈ ಊರ ಕೆಂಪೇಗೌಡರ ತಂಗಿ ಪದ್ಮಿನಿ.
ಅಂದ್ರೆ ನೀವು?
ಹೌದು ಜೀವನ್, ನಾ ಹೇಳ್ತಾ ಇರೋದು ನಿಜ.
ಹಾಗಾದ್ರೆ ನಿಮ್ಮಿಂದ ನನಗೊಂದು ಸಹಾಯವಾಗಬೇಕು.
ಅದೇನು ಅಂತ ಹೇಳಿ ಜೀವನ್, ಖಂಡಿತವಾಗಿಯೂ ನಡೆಸ್ಕೊಡ್ತೀನಿ.
ನಾನೊಬ್ಬ ಕಲಿತ ಪದವೀಧರ. ನೌಕರಿಗೆ ಅಂತ ಎಷ್ಟೋ ಅಪ್ಲಿಕೇಶನ್ ಹಾಕಿದರೂ ಮರಳಿ ಬಂದೇ ಇಲ್ಲ. ಒಂದು ವೇಳೆ ಮರಳಿ ಬಂದರೂ ಲಕ್ಷ ಗಟ್ಟಲೆ ಲಂಚ ಕೇಳುತ್ತಿದೆ ಇಂದಿನ ಸರ್ಕಾರ. ಹಾಗಾಗಿ ನಿಮ್ಮ ಅಣ್ಣನಿಗೆ ಹೇಳಿ ನನಗೊಂದು ನೌಕರಿ ಕೊಡಿಸಿದ್ರೆ ನನಗೆ ತುಂಬಾ ಸಹಾಯವಾಗುತ್ತದೆ. ಅದಕ್ಕಾಗಿ ಜೀವನ ಪೂರ್ತಿ ನಿಮ್ಮನ್ನು ಮರೆಯುವುದಿಲ್ಲ.
ಆಯ್ತು ಆಯ್ತು ಜೀವನ್, ನಮ್ಮಣ್ಣನಿಗೆ ಹೇಳಿ ಖಂಡಿತವಾಗಿಯೂ ನಿಮಗೆ ನೌಕರಿ ಕೊಡಿಸ್ತೀನಿ. ಆದ್ರೆ ನಿಮ್ಮಿಂದ ನನಗೊಂದು ಸಹಾಯವಾಗಬೇಕು.
ನಿನಗೆ ಯಾವ ಸಹಾಯ ಬೇಕು ಹೇಳಿ ಪದ್ಮಿನಿ? ನನ್ನಿಂದ ಸಾಧ್ಯವಾಗುವಂತಿದ್ದರೆ ನನ್ನ ಪ್ರಾಣವನ್ನು ಒತ್ತೆ ಇಟ್ಟಾದರೂ ನಡೆಸಿಕೊಡುತ್ತೇನೆ.
ಹಾಗಾದ್ರೆ ಈ ನಿಮ್ಮ ಹೃದಯವನ್ನ ನನಗೆ ಗಿಫ್ಟ್ ಕೊಡ್ಬೇಕು.
ಅಂದ್ರೆ
ಹೌದು ಜೀವನ್, ಬಾಡುವರೆಗೂ ಈ ಪುಷ್ಪದ ಮಕರಂದ ಹೀರೋ ರಸಿಕರ ನೀವಾಗಿ ಪ್ರೇಮವೆಂಬ ನೌಕೆಯಲ್ಲಿ ನನ್ನ ಜೊತೆ ಬಾಳೆಂಬ ಪಯಣ ಸಾಗಿಸಬೇಕು.
ಅದು ನನ್ನ ಕೈಯಿಂದ ಸಾಧ್ಯವಾಗದ ಮಾತು.
ಯಾಕೆ, ನಾನು ನಿಮಗೆ ಇಷ್ಟ ಇಲ್ವೇ?
ಎಷ್ಟೋ ಇದ್ದರೂ ಮುಂದೆ ನನಗೆ ಕಷ್ಟ ತಪ್ಪಿದ್ದಲ್ಲ. ಎಷ್ಟೋ ಆದರೂ ಈ ಊರ್ ಅಗರ್ಭ ಶ್ರೀಮಂತನ ತಂಗಿ ಪದ್ಮಿನಿ ನೀನು. ಶ್ರೀಮಂತನಿಗೆ ಕೊಟ್ಟು ಮದುವೆ ಮಾಡುವ ನಿಮ್ಮಣ್ಣ ನಿಮ್ಮಣ್ಣನಿಗೆ ಈ ವಿಷಯ ಏನಾದರೂ ಕತ್ ಗೊತ್ತಾದರೆ ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾನೆ. ಅದು ಕತ್ತರಿಸಿ ಹಾಕುತ್ತಾನೆ.
ಜೀವನ್, ಹೃದಯಗಳು ಒಂದಾದ ಮೇಲೆ ಜಾತಿ ಮತ ಬಡತನ ಸಿರಿತನವೆಂಬ ಭಾವನೆಯನ್ನು ಇಟ್ಟುಕೊಂಡ್ರೆ ಪ್ರೇಮಿಗಳು ಜೀವನಕ್ಕೆ ಇದೊಂದು ದೊಡ್ಡ ಕಳಂಕ.
ನೀನು ಹೇಳುತ್ತಿರುವುದು ನಿಜ ಪದ್ಮಿನಿ, ಆದ್ರೆ
ಆದರೆ ಎಂಬ ಅನುಮಾನವನ್ನು ಬಿಟ್ಟುಕೊಂಡು ಭಯ ಪಡಬೇಡ ಚಿನ್ನು. ನಮ್ಮಣ್ಣ ನನ್ನನ್ನ ಮುದ್ದಿನಿಂದ ಸಾಕಿದವನು. ನಾ ಬಯಸೋ ಆಸೆಯನ್ನ ಯಾವ ಕಾರಣಕ್ಕೂ ನಿರಾಸೆ ಮಾಡ್ತವನೇ ಇಲ್ಲ. ಈ ವಿಷಯದ ಬಗ್ಗೆ ನಮ್ಮಣ್ಣನೊಂದಿಗೆ ಮಾತನಾಡಿ ಮದುವೆಗೆ ಒಪ್ಪಿಸುವ ಭಾರ ನನ್ನದು.
ಆಯ್ತು ಪದ್ಮಿನಿ, ನಿಮ್ಮಣ್ಣ ನಿಮ್ ನಿಮ್ಮಣ್ಣ ಅಷ್ಟೇ ಯಾಕೆ, ನಾನು ಕೂಡ ನಿನ್ನ ಆಸೆಯನ್ನು ಪೂರೈ ನಿರಾಶೆ ಮಾಡುವುದಿಲ್ಲ.
ತುಂಬಾ ತುಂಟು ನೀನು. ಮುಗ್ಧನಂತೆ ನಗಿಸಿದ್ರು ಮುದ್ದಾದ ಬಾಲ್ಯ ನಮ್ಮನ್ನ ಉಳಿಸಿಕೊಂಡ ರಸಿಕ ನೀನು.
ಹಾಗಾದ್ರೆ ಬಾ ನನ್ ಚೆಲುವೆ, ಅಂದ ತುಂಬಿದ ನಿಸರ್ಗ ದೇವತೆ ತೃಪ್ತಿಯಾಗಲು ಗಾನ ಗಂಧರ್ವದ ಕೋಗಿಲೆಯಂತೆ ಹೊರಹೊಮ್ಮಿಸುವ ಒಂದು ಪ್ರೇಮ ಪಲ್ಲವಿಯನ್ನು.
ಹಾಗೆ.